ಮಂಟೂರ್ ಗ್ರಾಮ ಪಂಚಾಯಿತಿಗೆ ನೂತನ ಸಾರಥಿಗಳು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನಗಳ ಸುರಿಮಳೆ. ಕೆಲವು ದಿನಗಳಿಂದ ತೆರವಾಗಿದ್ದ ಮಂಟೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳು ಇದೀಗ ಭರ್ತಿಯಾಗಿದೆ. ನೂತನ ಅಧ್ಯಕ್ಷರಾಗಿ ದೀಪಾ ಸಮಗಾರ್, ಉಪಾಧ್ಯಕ್ಷರಾಗಿ ರಾಜೇಂದ್ರ ಪಾಟೀಲ್ ಅವರು ಅವಿರೋಧವಾಗಿ ಇತ್ತೀಚೆಗೆ ಆಯ್ಕೆಯಾಗಿದ್ರು. ಇದೀಗ ಅಧಿಕಾರಕ್ಕೇರಿದ್ದಾರೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಸಾಂಪ್ರದಾಯಿಕ ಪೂಜೆ ನಡೆಸಿ ಅಧಿಕಾರ ಸ್ವೀಕರಿಸಿದ್ರು. ಮಂಗಳಾರತಿ ಮೂಲಕ ಊರಿನ ಪ್ರಮುಖರು ಪೂಜೆ ನಡೆಸಿಕೊಟ್ರು. ನೂತನವಾಗಿ ಆಯ್ಕೆಯಾದ ಸಾರಥಿಗಳಿಬ್ಬರಿಗೆ ಸನ್ಮಾನಗಳ ಸುರಿಮಳೆ ನಡೆಯಿತು. ಗ್ರಾಮ ಪಂಚಾಯತ್ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳು, ಊರಿನ ಮುಖಂಡರೆಲ್ಲ ಸೇರಿ ಗೌರವಿಸಿದ್ರು. ಇದೇ ವೇಳೆ ಗ್ರಾಮದ ಪಿಕೆಪಿಎಸ್ಗೆ ಸತತ ನಾಲ್ಕನೇ ಬಾರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಸುರೇಂದ್ರ ಬಾಬು ಗೋಲಶೆಟ್ಟಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಬಸಪ್ಪ ಹಳದೂರ ಹಾಗೂ ಸದಸ್ಯರಿಗೂ ಸನ್ಮಾನಿಸಲಾಯಿತು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ರಾಜೇಂದ್ರ ಪಾಟೀಲ್ ಅವರು ಶುಭ ಕೋರಿದ್ರು.
ನಮ್ಮ ಗ್ರಾಮದ ಪಿ ಕೆ ಪಿ ಎಸ್ ನೂತನ ಅಧ್ಯಕ್ಷರಾದಂಥ ಬಾಬು ಅಣ್ಣ ಗೋಲ್ಶೆಟ್ಟಿ ಅವರು ಹಾಗೂ ಉಪಾಧ್ಯಕ್ಷರಾದಂಥ ಹಳದೂರವರು, ಬಸಪ್ಪಣ್ಣ ಹಳದೂರವರು, ಅವರನ್ನು ನಮ್ಮ ಪಂಚಾಯತಿ ವತಿಯಿಂದ ಇವತ್ತು ಅವ್ರನ್ನೂ ಕೂಡ ಇವತ್ತು ಎಲ್ಲ ಸದಸ್ಯರನ್ನು ಕರೆಸಿ ನಮ್ಮ ಸನ್ಮಾನ ಕಾರ್ಯಕ್ರಮ, ನಮ್ಮ ಸನ್ಮಾನ ಕಾರ್ಯಕ್ರಮದ ಜೊತೆನೂ ಅವ್ರ ಸನ್ಮಾನನೂ ಮಾಡಿ, ಅವರು ಏನ ಇವತ್ತು ನೂತನವಾಗಿ ಪದಗ್ರಹಣ ಮಾಡಿದಂಥ ಅವ್ರದ್ದು ಇವತ್ತು ಇವತ್ತು ಸೊಸೈಟಿದು ಮೀಟಿಂಗ್ ಐತಿ ಸರ್. ಆ ಸೊಸೈಟಿ ಎಲ್ಲ ಸದಸ್ಯರನ್ನು ಕರೆಸಿ ನಮ್ಮ ಪಂಚಾಯತಿಯಿಂದ ಎಲ್ಲ ಸರ್ವ ಸರ ಸದಸ್ಯರ ಪರವಾಗಿ ಸನ್ಮಾನ ಮಾಡಿ, ಆ ಊರಲ್ಲಿ ಇರ್ತಕ್ಕಂಥ ಅವ್ರಿಗೂ ಇವತ್ತು ನೂತನವಾಗಿ ಆಯ್- ಆಯ್ಕೆಯಾಗಿರುವಂಥ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರಿಗೆ ಆ, ಊರದ ಜವಾಬ್ದಾರಿಯನ್ನು ಅವ್ರಿಗೂ ಕೂಡ ಇವತ್ತು ನಮ್ಮ ಊ ಗ್ರಾಮದವರು ಎಲ್ಲರೂ ಕೂಡಿ ಪಂಚಾಯತಿಯವ್ರನ್ನು ಮತ್ತು ಸೊಸೈಟಿಯವ್ರನ್ನು ಕರೆಸಿ ಎಲ್ಲರೂ ಊರಲ್ಲಿ ಆಗ್ತಕ್ಕಂಥ ಕೆಲಸವನ್ನು ಒಳ್ಳೆಯದ ಕೆಲಸ ಮಾಡ್ರಿ ಅನ್ನುವಂಥ ಸಮಾಜದ ಎಲ್ಲ ಆ, ಸಮಾಜದ ಹಿರಿಯರು ಇವತ್ತು ಕೂಡಿ ನಮ್ಮನ್ನು ಪ್ರೀತಿಯಿಂದ ಸತ್ಕಾರ ಮಾಡಿದ್ದಾರೆ.
ಮಂಟೂರು ಗ್ರಾಮ ಪಂಚಾಯತ್ ಮಂಟೂರ್ ಮತ್ತು ಬುದ್ನಿ ಪಿಎಂ ಎರಡು ಗ್ರಾಮಗಳನ್ನ ಒಳಗೊಂಡಿದೆ. ಎರಡೂ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ ಎಂಬ ಭರವಸೆಗಳು ಕೇಳಿಬಂತು. ಆಯ್ಕೆ ಮಾಡಿದ ಎಲ್ಲರಿಗೂ ಅಧ್ಯಕ್ಷೆ ದೀಪಾ ಸಮಗಾರ್ ಅವರು ಕೃತಜ್ಞತೆ ಸಲ್ಲಿಸಿದರು.
ರಾಜ್ಯದಲ್ಲಿಯೇ ಮಂಟೂರ್ ಗ್ರಾಮ ಪಂಚಾಯತ್ ಮಾದರಿ ಗ್ರಾಮ ಪಂಚಾಯತ್ ಆಗಿ ಗುರುತಿಸಿಕೊಂಡಿದೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಜು ವಾರದ್ ಅವರ ದೂರದೃಷ್ಟಿಯಿಂದ ಮತ್ತಷ್ಟು ಅಭಿವೃದ್ಧಿಯತ್ತ ಸಾಗಿದೆ. ಆಕರ್ಷಕವಾದ ವಿನ್ಯಾಸ, ಉತ್ತಮ ಕೊಠಡಿಗಳು, ಗ್ರಂಥಾಲಯ ಹೊಂದಿದ ಭವ್ಯ ಸೌಧ ಎಲ್ಲರ ಗಮನ ಸೆಳೆಯುತ್ತೆ. ಸನ್ಮಾನ ಕಾರ್ಯಕ್ರಮ ವೇಳೆ ಊರಿನ ಹಿರಿಯರು ಹಾರೈಸಿದ್ರು. ಗ್ರಾಮ ಪಂಚಾಯತ್ ಸದಸ್ಯರು, ಪಂಚಾಯತ್ ಸಿಬ್ಬಂದಿಗಳು, ಮಾಜಿ ಸದಸ್ಯರು, ಮಂಟೂರ್ ಮತ್ತು ಬುದ್ನಿ ಪಿಎಂ ಗ್ರಾಮದ ನೂರಾರು ನಾಗರಿಕರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. Run TV news, Mantur. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.